Hey guys, welcome back to new vlog. ಇವತ್ತು ನಮ್ಮಮ್ಮ ತಿಂಡಿ ರೊಟ್ಟಿ ಮಾಡ್ತವ್ರೆ. ರೊಟ್ಟಿ ಜೊತೆಗೆ ಯಾವ್ದಮ್ಮ ಅದು?
ಸೋರೆಕಾಯಿ ಪಲ್ಯ.
ಹಾ, ಸೋರೆಕಾಯಿ ಪಲ್ಯ ಮಾಡ್ತವ್ರೆ. ಎಷ್ಟೋ ದಿನದಿಂದ ತಿನ್ನನ ತಿನ್ಬೇಕು ತಿನ್ಬೇಕು ಅನ್ಸಿತ್ತು. ಅದು ಬೇರೆ ಜೊತೆಗೆ ನಂಗೆ ತಿಂಡಿ ರೊಟ್ಟಿ ಫೇವ್ರೆಟು ಗುರು, ರೊಟ್ಟಿ ಆಯ್ತಾ. ನಮ್ಮಮ್ಮ ರೊಟ್ಟಿ ತಿಂಡಿನೂ ಮಾಡಿರ್ಲಿಲ್ಲ, ಇವಾಗ ಸದ್ಯಕ್ಕೆ ಮಾಡ್ತವ್ರೆ.
ನನ್ನ ಮಗಂಗೆ ಎಲ್ಲಿ ಗಟ್ಟಿ ಇಲ್ಲ, ಆದರೂ ರೊಟ್ಟಿ ಇಷ್ಟಪಡ್ತಾನೆ.
ಕುತ್ಕ, ನಿಂಗೆ ಗೊತ್ತು ನಿಂಗೆ ನಂದು ಅಲ್ಲಿ ಗಟ್ಟಿ ಇಲ್ಲ ಅಂತ.
ನನಗೆ
ತಿಂಡಿ ರೆಡಿ, ರೊಟ್ಟಿ. ಇದು ಏನಿದು?
ಸೋರೆಕಾಯಿ.
ಸೋರೆಕಾಯಿ ಪಲ್ಯ. ಎಲ್ಲ ಇದೆಯಾ?
ಬಂದೆ ನೋಡ, ಈ ನನ್ನ ಮಗ ಇಲ್ಲಿ ಬ್ಲಾಕ್ ಮಾಡ್ಕೊ ಕೂತಿದ್ದ ಈ ರೋಡ್ನೆ.
ಯಾವ ಬ್ಲಾಕೋ ಇದು? ನೀನ ಬಂದಿದ್ದೀಗ?
ಹಾ.
ಬಂದೆ. ಏನ್ ಒಬ್ನೇ ಬಂದಿದ್ಯಾ?
ಶರತ
ಎಲ್ಲ ಒಂದ್ ಶರತ್ತ.
ಅಲ್ಲಿ ಸಾಂಬಾರ್ ತಾನೆ.
ವಾ, ಚಡ್ಡಿಲ್ ಬೇರೆ ಇದೆಯಾ?
ಹ್ಮ್, ಏನೇ ಕಿರ್ಬಾರ್ದ ಆಫ್ ಮಾಡಲಿ, ಕಣ್ಗೆ ಹೊಡಿತೈತೆ.
ಏನೋ ಇದಾದ್ರೂ ಆನ್ ಮಾಡು. ಮತ್ತೆ
ಈಗ ಫೋನ್ ಮಾಡ್ದ. ಹಲೋ, ಹಾ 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 ಹಾ, ಕಾಣಿಸ್ತು.
ಅಲ್ಲೇ ಅಲ್ಲೇ ನಡ್ಕೊಂಬತ್ತಾನೆ.
ಬಿಟ್ಬಿಟ್ಟು ಬೇರೆ ಬಂದೆ.
ಗೈಸ್, ಬೆಳಗ್ಗೆ ಆಕ್ಚುಲಿ ತಿಂಡಿ ಮಾಡ್ಬೇಕಿದ್ರೆ ವ್ಲಾಗ್ ಶುರು ಮಾಡಿದ್ದು. ಆಮೇಲೆ ಮತ್ತೇನು ವ್ಲಾಗ್ ಏನು ಮಾಡಲಿಲ್ಲ. ಏನಕ್ಕೆ ಅಂದ್ರೆ ನಾಳಿದ್ದಿಂದ ಬೇರೆ ಎಕ್ಸಾಮ್ ಇತ್ತೆ. ಸೊ ಅದಕ್ಕೆ ಸ್ವಲ್ಪ ಹಂಗೆ ಓದ್ಕೊಂಡ್ ಓದ್ಕತಿದ್ದೆ, ಜೊತೆಗೆ ಹಂಗೆ ಟೈಮ್ ಪಾಸು ಮಾಡ್ತಿದ್ದೆ. ಸೊ ಅದಕ್ಕೆ ಇವತ್ತು ವ್ಲಾಗ್ ಏನು ಆಗಿಲ್ಲ. ಇವಾಗ ಟೈಮ್ ಬಂದೀಗ ಸುಮಾರು ಹೊತ್ತಾಗೈತೆ ಬಿಡಿ. ಹಂಗೆ ಈಗ ಮನೆ ಹತ್ರ ನಮ್ ರಾಗು ಮತ್ತೆ ನಮ್ ಶರತ ಬಂದಿದ್ರ. ಇವಾಗ ಕಾರ್ ತಗೊಂಡ್ ಬಂದವನೆ. ಹಂಗಂತ ಈಗ ನಮ್ ಫ್ರೆಂಡು ಭುವನ್ ಅನ್ನೋನು ಈಗ ಬುಲೆಟ್ ಏನೋ ತಗೊಂಡವನಂತೆ, ಹೊಸ ಗಾಡಿ ಬೈಕು. ಈಗ ಅವ ಅವನಿಲ್ಲೇ ಸಾಧುಕ್ ಮನೆ ಹತ್ರಕ್ ಬಂದವನಂತೆ. ಬನ್ನಿ, ಅದನ್ನ ಹಂಗೆ ನೋಡ್ಕೊಂಡು ಮತ್ತೆ ಎಲ್ಲಾದ್ರೂ ಒಂದ್ ರೌಂಡ್ ಎಲ್ಲಾದ್ರೂ ಹೊರಗಡೆ ಹೋಗ್ಬಿಟ್ಟು ಬರೋಣ. ಏನಂತ್ಯ?
ಓದಿಲ್ಲ, ಓದ್ಬೇಕಣ.
ಆ ನೀವು ಬಿಡೋ ಟಾಪರ್ಸು, ಓದ್ಕತ್ತೀರಾ ಹಂಗೆ. ಅಯ್ಯ, ಚೆನ್ನಾಗೈತೆ ಕಣ ಭುವನ್, ಕಂಗ್ರಾಟ್ಸ್.
ಇದೇನಪ್ಪ, ಪಾರ್ಟಿ ರೆಡಿ ಮಾಡ್ಕೋ. ಹಾ, ಪಾರ್ಟಿ ಏನಂತೀಯ?
ಪಾರ್ಟಿ ನೋಡ್ಕೊಬಿಡಿ, ಇದೇ ಪಾರ್ಟಿ. ಏನಂತೀಯ ನೋಡು.
ಚೆನ್ನಾಗೈತೆ, ಕಂಗ್ರಾಟ್ಸ್.
ಈಗ ಎಲ್ಲಾರು ಬಂದು ಈಗ ಈಗ ಸ್ಟಂಟ್ ಮಾಡಿ ತೋರ್ಸಿ, ಈಗ ವಿಲ್ಲಿ ಗಿಲ್ಲಿ ಹೊಡೆದು ತೋರಿಸ್ಬೇಕು ಈಗ ಬೇಗ.
ನೂರು ವರ್ಷ ಬಾಳು, ಸೇಫ್ ರೈಡ್ ಮಾಡು.
ತೋರಿಸ್ತಾರೆ ವೀಲಿ.
ಅಲ್ಲಿ ಫೀಲ್ಡಲ್ಲಿ ನಿಂಗೋಸ್ಕರ
ಸೆವೆಂಟಿ ಮೇಲೆ ಹೋಗಂಗಿಲ್ಲ ಅಂದವ್ರೆ.
ಸೆವೆಂಟಿ ಅಲ್ಲ, ಒಂದು ಸಿಕ್ಸ್ಟಿ ಒಬ್ಬ ಅಲ್ಲಿ ಇರ್ಲಿ, ಐದು ಸಾವಿರ ಓಡ್ಲಿ ಆಮೇಲೆ ಬಡದಾಡು.
ಏನು ಆಲ್ರೆಡಿ ಸ್ಟಿಕ್ಕರ್ ಅಂಟಿಸಿದ್ಯಾ?
ಅವರೇ ಕೊಟ್ಟರು, ಅದು ಗಾಡಿಯಲ್ಲೇ ಬರೋದಂತೆ.
ಅವರೇ ಕೊಟ್ಟಿರೋದು.
ಇಲ್ಲೊಂದು ಇಲ್ಲೊಂದು
ಚೆನ್ನಾಗೈತೆ. ಟೋಟಲ್ ಎಷ್ಟಾಯ್ತು?
ಎರಡು ಎಂಬತ್ತೆರಡು ಮೂರು ಲಕ್ಷ ಅನ್ಕ. ಎಲ್ಲೋಗಿದ್ರಿ ನೀವೆಲ್ಲ?
ಇನ್ನೊಂದು ಐವತ್ತು ಸಾವಿರ ಹಾಕಿ ಹಿಮಾಲಯನ್ ತೆಗ್ಸ್ಕೊಡ್ತಾನೆ.
ಹೇಳ್ಬೇಕಿತ್ತು, ಐವತ್ತು ಸಾವಿರ ಅಲ್ಲ, ಐದು ಲಕ್ಷದ ಗಾಡಿ ಅದು.
ಇನ್ನೂ ಜಾಸ್ತಿ ಕಣೋ.
ನೋಡು.
ಅದೇ four eleven stop, four fifty ಬರ್ತದೆ, ಫೋರ್ ಲೆವೆನ್ ಸ್ಟಾಪ್ ಆಗೈತೆ.
Four fifty four eleven.
ವಿಶ್ ಮಾಡು.
ಹೇಳಿ ಹೆಂಗೈತೆ ಹೆಂಗೈತೆ ಹೇಳ್ರಿ.
ಏ
ಅವನು ಅವನು ಅವನ ಮೊಬೈಲ್ ಅಷ್ಟೇ.
ಒಂದೇನೋ ನೋಡಿ.
ಅದು ಬಿಟ್ರೆ ಏನ್ ಏನ್ ನಡೀತದೆ ಲೈಫಲ್ಲಿ, ಜೀವನದಲ್ಲಿ?
ಅವ್ರದೆಲ್ಲ ಅವನು ಹೆಂಗೆ ಅಂದ್ರೆ
ಅವು ಅವನು ಅದೇ ಆ ಮಾಸ್ಕ್ ಹಾಕೊಳುತ್ತಲ್ಲ, ಅದೇ ಹುಡುಗಿ ಬಗ್ಗೆ ಥಿಂಕ್ ಮಾಡ್ತವನೆ.
ಯಾವ ಮಾಸ್ಕ?
ಅದೇ
ಖುಷಿ ನೋಡು, ತೋರ್ಸ ಖುಷಿನಾ?
ಗೈಸ್ ಆಕ್ಚುಲಿ ಏನಂತೆ ಗೊತ್ತಾ, ಇವತ್ತು ಅದೇ ನನ್ನ ಫ್ರೆಂಡ್ ಈಗ ವಿಡಿಯೋ ಮಾಡ್ಕೊಂಡೆ ಕಣ.
ವಿಡಿಯೋ ಮಾಡಲಿಲ್ಲ ನೋಡು ಗಾಡಿದು. ಹಾಂ ಮಾಡ್ದ. ಹಾಂ hijack
ನೀನು ಅಲ್ಲಿ ನೋಡ್ತಿರ್ತೀಯಲ್ಲ, ಅಲ್ಲಿ ಇಲ್ಲಿ ಯಾರೋ ಅವರು ಇವರು ಅಂತ.
ನಾಳೆ ತಂಬ್ಳೆ
ತಡಿ, ಇದು ಒನ್ ಎಕ್ಸಿಗೆ ಹಾಕಿಲ್ಲ. ಗೈಸ್ ಏನು ಇವತ್ತು ಏನಾಯ್ತಂತೆ ಗೊತ್ತಾ, ನಮ್ಮ ಹಾಸನದಲ್ಲಿ ರಾಯಲ್ ಎನ್ಫೀಲ್ಡ್ ಶೋರೂಮ್ ಚೆನ್ನಾಗಿದೆ, ಬಟ್ ಸರ್ವಿಸ್ ಸೆಂಟ್ರು ಸುಮಾರು ಜನ ಕಂಪ್ಲೇಂಟ್ ಎಲ್ಲ ಹೇಳೋರೆ. ಹಂಗೆ ಇವತ್ತು ಅಷ್ಟೇ, ಇವತ್ತು ನಮ್ಮ ಇವರು ಅದೇ ಇವತ್ತು ಇವತ್ತೇ ಗಾಡಿ ಒಂದು ತಗೊಂಡಿದ್ದು, ಇವತ್ತು ಡೆಲಿವರಿ ಇರಬೇಕಿದ್ರೆ ನಮ್ಮ ಸಾತ್ವಿಕೆಲ್ಲ ಅಲ್ಲಿ ಆ ಡೆಲಿವರಿಗೆ ಹೋಗಿದ್ರಂತೆ. ಸೊ ಅದೇ ಕಣ ಬೈಕಿಂದ.
ಯಾವ ಡೆಲಿವರಿ?
ಅವಾಗ ಅಲ್ಲಿ ಏನಾಯ್ತಂತೆ ಅಂದರೆ, ಒಬ್ಬರು ಗಾಡಿ ಸರ್ವಿಸಿಗೆ ಬಿಟ್ಟಿದ್ರಂತೆ, ಅವ್ರದ್ದು Classic five hundred C C three days ಬ್ಯಾಕಾ
ಹ್ಞೂ, three days
five hundred C C
five hundred C C ಬಿಟ್ಟಿದ್ರಂತೆ.
ಬಿಟ್ಟು problem ಆಗಿತ್ತು ಸರಿ
problem
ಪ್ರಾಬ್ಲಮ್ ಏನೋ ಹಾಂ ಏಳು ಸಾವಿರ ಏನೋ ಖರ್ಚಾಯ್ತಂತೆ.
ಮಾಡ್ಸೋಕ್ಕೆ. ಹಾಂ, ಆದರೂ ನನ್ನ ಮಕ್ಕಳು ಸರಿನೇ ಮಾಡಿಲ್ಲ ಕರೆಕ್ಟಾಗಿ.
ಬಂದು ಸ್ಟಾರ್ಟ್ ಮಾಡಿದ್ರಂತೆ, ಕ್ಲೀನಾಗೂ ಸ್ಟಾರ್ಟ್ ಆಗ್ಲಿಲ್ವಂತೆ. ಒಟ್ನಲ್ಲಿ ಆಯ್ತಂತೆ.
ಪೆಟ್ರೋಲ್ ಲೀಕ್ ಆಯ್ತಿತ್ತು, ಏನೋ ಆಯ್ತಿತ್ತಂತೆ ಅದು ಬೈ.
ಅವರು ಕೇಳಿದ್ರಂತೆ, ರೀ ಯಾಕ್ರಿ ಅಂದರೆ ಸ್ವಲ್ಪ ಜೋರು ಮಾಡಕ್ಕೆ ಕೇಳೋರೆ, ರೀ ಯಾಕೆ ಹಿಂಗೆ ಸರ್ವಿಸ್ ಮಾಡ್ತೀರಾ ಇದು ಅವ್ರಿಗೆ ಸರ್ವಿಸ್ ಮಾಡೋರಿಗೆ ಕೇಳೋರೆ. ಇವರು ತಿರ್ಗಿಸಿ ಇವ್ರಿಗೆ ಅಂದವ್ರೆ ಆ ಓನರ್ಗೆ, ನಿಮ್ಮದೇ ಬ ತಪ್ಪು, ಸರ್ವಿಸ್ ಆಗಿದ್ದ ದಿನನೇ ಬರ್ಬೇಕು ನೀವು ಗಾಡಿ ಇಸ್ಕೊಳಕ್ಕೆ, ಅದು ಒಂದು ಟೂ ತ್ರೀ ಡೇಸ್ ಆದ್ಮೇಲೆ ಬಂದರೆ
ಹ್ಞೂ ಹ್ಞೂ
ಅದ್ರಲ್ಲೇನು ಒಂದು ಒಂದು ತಿಂಗಳ ತನಕ ಹೋದ್ರೆ ಕೇಳಂಗಿದ್ದ.
ನಿಮ್ಮದೇ ತಪ್ಪು ಅನ್. ಹಾಂ ಅಲ್ಲ,
ಬಟ್ ಸರ್ವಿಸ್ ಆದರೂ ಎಲ್ಲೂ ಸರಿನೇ ಇಲ್ಲಪ್ಪ.
ತಪ್ಪು ತಪ್ಪು.
ಅದರಲ್ಲೂ ನಮ್ಮ ಹಾಸನದಲ್ಲಿ ರಾಯಲ್ ಎನ್ಫೀಲ್ಡಿಂದು ಸರ್ವೀಸು ಅಲ್ವಾ.
ಅಲ್ಲಿ ಮೇಯ್ನಾಗೆ ಮ್ಯಾನೇಜರ್ ಮಾತಾಡಬೇಕಿತ್ತು. ಕಾಯ್ಸ್ ಇದು ಕಮೆಂಟ್ ಹಾಕಿ ಸಾತ್ವಿಕ್ is.
ಹೇಳ್ಬಿಡು,
ನೀರು ತುಂಬೋದಂಗೆ ಇವ್ರು ಹೋಗೋತಾಗಿ.
ನಮ್ದೇನಾದ್ರೆ ಇವಂದೇನಾಯ್ತು.
ನಾವು ಸಾಂಬಾರ್ ತರಕ್ಕೆ ಬಂದ್ವಿ, ಎಲ್ಲ ನೋಡಿದ್ರೆ
ಸಾಂಬಾರ್ ಮಾಡ್ಕೊಳ್ಳೋದು ಕಲಿಯೋ
ಸಾಂಬಾರಲ್ಲಿ ತಾನೇದು.
ಈಗ ಏನು ಮಾಡ್ಕೊಳ್ಳಲ್ಲ, ಟೈಮ್ ಇಲ್ಲ.
ಮದಾಂದ
ಆದ್ರೂ ಬರ್ದವನಲ್ಲ ಎಲ್ಲಾನು ಕೂತ್ಕೊಂಡು ಅಂದ್ರೆ
ಹೇಳ. ಅಯ್ಯ
ಮಣಿ ಹೋಗಿ ಅಷ್ಟಾರ್ನ
ಅದ್ಯಾಕೆ ವಿಡಿಯೋ ಮಾಡಾದ್ಮೇಲೆ ಫುಲ್ ಇದಾಗ್ತೀಯಲ್ಲ ನೋಡ್, ನಮ್ ರಾಗು ಥರ ನ್ಯಾಚುರಲ್ ಆಗಿರು. ಗೈಸ್ ಇವಾಗ ತಾನೆ ನಮ್ ಶರತ್ತು ಇದ್ರ ಬಗ್ಗೆ ಹೇಳ್ತಿದ್ದ, ಮಹಾಭಾರತ ಬಗ್ಗೆ. ಯಾವಾಗ ವಿಡಿಯೋ ಶುರು ಮಾಡ್ದೆ ಅಷ್ಟೊತ್ತಿಗೆ ನಿಲ್ಸೇ ಬಿಟ್ಟತ್ಲಾಗ ಮಾತು.
ಯಾಕೆ ಹೇಳ್ತಾನೆ ಅದ್ರ ಬಗ್ಗೆ ಏನಿಲ್ಲ, ಅವನು ಏನು ವಿಡಿಯೋದಲ್ಲಿ
ಹಂಗ ಸರಿ ಹಂಗಾರೆ ಈಗ ಹೇಳಕ್ ಕೇಳಿ ಈಗ.
ಏನ ನೋಡ, ಅವನು ಅರ್ಧಂಬರ್ಧ ತಿಳ್ಕೊಂಡಿರ್ತಾನೆ ಸ್ವಲ್ಪ, ಆಯ್ತಾ?
ಹೇಳ್ತೀನಿ.
ಈಗ ಫುಲ್ಲೇ ತಿಳ್ಕೊಂಡಿರ್ತಾನೆ, ಇವನೇನೋ ಒಂದು ಹೇಳೋದು.
ಆಮೇಲೆ ಅಲ್ಲಿ ಕಮೆಂಟ್ಸ್ ಏನಾರು ಹಾಕ್ತಾರೆ ಅಂತನಾ
ಈಗ ಒಂದ್ ಸಮೀರ್ ಅಮುಟಪ್ಪ ಮಾಡ್ತಾನ ಗೊತ್ತಾ
ಕಮೆಂಟ್ಸ್
ಏನು?
ಯೂಟ್ಯೂಬಲ್ಲಿ ಸಮೀರ್ ಅನ್ನೋನು ಈಗ ನಿನ್ನೆ ಕರ್ಣಂದ್ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡಾಕವನೆ.
ಹಾ
ಅಲ್ಲಿ ಕಾಮೆಂಟಲ್ಲಿ ಹೆಂಗೆ ಹಾಕೋರ್ ಗೊತ್ತಾ, ಮಹಾಭಾರತ ಓದೋಗ ನನ್ನ ಮಗನೇ ಹಂಗೆ ಹಂಗೆ ಅಂತ ಹಾಕವ್ರೆ.
ಏನ
ಅದಕ್ಕೆ
ಯಾಕೆಂದ್ರೆ ಈಗ ಕರ್ಣಂಗೆ ಫ್ಯಾನ್ಸ್ ಜಾಸ್ತಿ.
ಗೈಸ್ ಕರೆಕ್ಟಾಗಿ ನಮ್ಮ ಕಾಲೇಜ್ ಎದುರುಗಡೆನೆ ಇಲ್ಲೊಬ್ರು ಬಿರಿಯಾನಿ ಏನೋ ಮಾಡ್ತಿದ್ರು. ಈಗ ಇಲ್ಲಿ ಬಿರಿಯಾನಿ ತಿನ್ನೋಣ ಅಂತ ಈಗ ಬಂದ್ವು.
ಬಿರಿಯಾನಿ ಇದೆ, ಕಬಾಬ್ ಹಾಫ್ ಆಫ್ ಬಿರಿಯಾನಿ ಒಂದು ನೂರು ನೂರು ಗ್ರಾಮ್ ಕಬಾಬ್ ಕೊಟ್ಬಿಡಿ.
ಸೆಟ್ಟಿಂಗ್ಸ್ ಅಲ್ಲೆಲ್ಲ ಐತೆ.
ಅಲ್ಲೇ ಕೊನೆಲ್ಲ ತೆಗಿ. ಸಾಂಬಾರ್ ಐತೆ ಕಣೋ, ಸಾಂಬಾರು.
ಗೈಸ್ ಒಳ್ಳೆ ಅಯ್ಯೋ ಗೈಸ್ ಒಳ್ಳೆ ಊಟ ಆಯ್ತು, ಬಿರಿಯಾನಿ ಜೊತೆಗೆ ಕಬಾಬು ಚೆನ್ನಾಗಿತ್ತು ಮಾತ್ರ. ಹಂಗೆ ಮನೆಗೂ ಒಂದೆರಡು ಪ್ಲೇಟ್ ಕಬಾಬ್ ಪಾರ್ಸಲ್, ಹಂಗೆ ಒಂದೆರಡು ಪ್ಲೇಟ್ ಕಬಾಬು ಪಾರ್ಸಲ್ ತಗೊಂಡೆ ಮನೆಗೆ. ಇದೇನ್ಲ ಸೊಳ್ಳೆ ಬಂದೈತಲ್ಲ ರಘು,
ಇರ್ಲಿ, ಅದಾಗ ಹಿಡ್ಕೊತಂಗೆ.
ಹಂಗಂತ್ಯಾ?
ಈಗ ಹೋಗಿ ಮನಿ ಕಟ್ಟಕದೆ.
ಮಲ್ಕತ್ಯಾ?
ಹ್ಮ್
ಸರಿ ಮತ್ತೆ ಬರೋಣ, ಬಾಯ್ ಬಾಯ್.
ಹ್ಮ್
ಅಮ್ಮ
ಬಂತು ಬಂತು ಕಬಾಬ್ ಬಂತು.
ತಗ, ಇದು ಚಾರ್ಲಿಗೆ ಯಾವಾಗ ಊಟ ಹಾಕಿದ್ದು?
ಈಗ
ಮತ್ತೆ ಈಗ ಒಂದೇನು ವಾಂತಿ ಮಾಡ್ಕೊಂಡವನ ಅಲ್ಲಿ ಅಲ್ಲಿ ಮುಂದೆ ಒಳ್ಳೆ ಅನ್ನ ಅಲ್ಲಿ ಇಟ್ಟಿರಂಗ ಹಂಗೆ ಐತದು ನೋಡಲ್ಲ ಅಲ್ಲೇ.
ಎಲ್ಲಿ? ಇಲ್ಲ. ಹ್ಞೂ ಹ್ಞೂ ಈಗ ಇದೇನು ಯಾಕೆ ಕೊಟ್ಟ?
ಹಾ
ಈಗ ಊಟನೂ ಮಾಡ್ತಾ ಇದ್ದಾನೆ.
ಇದೇ ನಿನ್ ಸೀಬೆಣ್ಣ? ಹಾ ಸೀಬೆಣ್ಣ. ಗೈಸ್ ಆ್ಯಕ್ಚುಲಿ ಇವಾಗ ಟೈಮು ರಾತ್ರಿ ಹತ್ತು ಗಂಟೆ ಆಗೈತೆ. ನಮ್ಮಪ್ಪ ಏನು ಮಾಡೋರು ಗೊತ್ತಾ, ಇವಾಗ ಲೂನನ ಒಂದು ರೌಂಡಿಗ ತಗೊಂಡೋಗೋರೆ, ಆದರೆ ಅದು ಲೂನ ಕೈ ಕೊಟ್ಟೈತೆ.
ಕೈ ಕೊಟ್ಟಿಲ್ಲ, ಅಪ್ಪ ಹತ್ತುತ್ತಾ ಇಲ್ಲ ಅದು.
ಕೈ ಕೊಟ್ಟು ಅಪ್ಪು ಅಪ್ಪು ಹತ್ತುತ್ತಿಲ್ವಂತೆ.
ಹ್ಞೂ
ಅದಕ್ಕೆ ಈಗ ನಮ್ಮಪ್ಪ ಏನು ಪೆಟ್ಲೆ ತುಂಡ್ಕೊಂಡು ಬತ್ತೈತಾ?
ಇಲ್ಲ, ಹತ್ತಲಿಲ್ಲ ಅಂದರೆ ಫೋನ್ ಮಾಡ್ತೀನಿ ಅಂತ ಬರ್ತಾರೆ ಅಂತ.
ಇಷ್ಟೊತ್ತಿನಲ್ಲಿ ಅಲ್ಲಿವರೆಗೆ ಯಾಕೆ ಅಪ್ಪ ಹೋಗ್ಬೇಕಿತ್ತು? ಗೈಸ್ ಈಗ ಎಲ್ಲ ಕಮೆಂಟ್ಗೂ ರಿಪ್ಲೈ ಮಾಡಲ್ಲ, ಅಂದರೆ ಈ ಕ್ವಶನ್ ಕೇಳಿರ್ತಾರಲ್ಲ ಅಂಥದಕ್ಕೆ ಮಾತ್ರ ಈಗ ರಿಪ್ಲೈ ಮಾಡ್ತೀನಿ. ಒಬ್ರು ಕೇಳೋರೆ, ಗಜು ಯಶ್ ಬಾಸ್ ಅಂತ ಅವ್ರ ಅಕೌಂಟ್ ನೇಮು, ಅವ್ರು ಏನಂತ ಹಾಕಿದ್ದಾರೆ ಅಂದ್ರೆ, ಬ್ರೋ ನಿಮ್ಮ ಅಪ್ಪ ಏನ್ ವರ್ಕ್ ಮಾಡ್ತಾರೆ ಅಂತ. ನಮ್ಮಪ್ಪ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾರೆ. ಆಮೇಲೆ ಮಿಕ್ಸಿಗೆ ಎಷ್ಟಾಯ್ತು ಬ್ರದರ್ ಅಮೌಂಟ್ ಅಂತ ಹಾಕೋರೆ. ಮಿಕ್ಸಿಗೆ ಎಷ್ಟಮಾಯ್ತು?
ಸಿಕ್ಸ್.
ಸಿಕ್ಸ್ ಆರು ಸಾವಿರ ಆರು ಸಾವಿರ ಆಯಿತು ಗೈಸ್. ಆಮೇಲೆ ಮತ್ತೊಬ್ರು ಹಾಕೋರೆ ಪ್ರತಾಪ್ ಕುಮಾರ್ ಅಂತ, hi bro, if you are planning to sale your Luna I will buy it as your father bro. ಇಲ್ಲ
ಇನ್ನೂ ಎರಡು ಲೂನ ಇದ್ದರೆ ತಗೋತಾ ಇರ್ಬೇಕಾದ್ರೆ.
<laughs> ಬೇಕಾದ್ರೆ ನಮ್ಮಪ್ಪ ಆ್ಯಕ್ಚುಲಿ ಇನ್ನೂ ಎಕ್ಸ್ಟ್ರಾ ಲೂನ ಇದೆ ಶೆಡ್ಡಲ್ಲಿ, ಬಟ್ ಅದು ನಾನು ನಿಮಗೆ ಕ್ಲೀನಾಗಿ ತೋರಿಸಿಲ್ಲ ಅಷ್ಟೇ. ಇದು ಅಂದರೆ ಬಟ್ ಅದು ರೆಡಿ ಮಾಡಿಲ್ಲ, ಸುಮ್ಮನೆ ಇಟ್ಟವ್ರೆ ಅಷ್ಟೇ. ಏನಾರು ಮನೇಲಿ ಏನಾರು ಇನ್ನೂ ಜಾಗ ಇದ್ದಿದ್ದಿದ್ರೆ ಗಾಡಿಗಳು ನಿಲ್ಸ್ಕೊಳಕ್ಕೆ ಇನ್ನೂ ಸುಮಾರು ಗಾಡಿಗಳು ಕಲೆಕ್ಷನ್ ಇಡ್ತಿದ್ರು ನಮ್ಮಪ್ಪ. ಬಟ್ ಗಾಡಿಗಳು ನಿಲ್ಸ್ಕೊಳಕ್ಕಿಲ್ಲ ಅಂತಾನೆ ಆಲ್ರೆಡಿ ಒಂದು ಗಾಡಿನ ಮಾರೋರೆ. ಎಸ್ ಎಚ್ ಡಿ ಒಂದಿತ್ತು. ಪ್ರೆಸೆಂಟ್ ಈಗ ಏನೇನು ಗಾಡಿ ಐತೆ ಗೈಸ್, ಯಾವುದು ಮಾರಲ್ಲ. ಬ್ರೋ ನಿಮ್ಮ ಪಿ ಯು ಕಾಲೇಜ್ ನೇಮ್ ಏನು? ನಾನು ಓದಿದ್ದು P U college Milestone Academy ಅಂತ. ಫಸ್ಟು ನಾನು ಓದ್ತಿರ್ಬೇಕಿರೋದು ಮಹೇಶ್ ಪಿ ಯು ಕಾಲೇಜ್ ಅಂತ ಇತ್ತು. ಬಟ್ ನಾನೊಂದು ಎಂಡಿಂಗ್ ಟೈಮಲ್ಲಿ ಕಾಲೇಜ್ ನೇಮು ಚೇಂಜ್ ಆಯಿತು, ಮೈಲ್ ಸ್ಟೋನ್ ಅಕಾಡೆಮಿ ಅಂತ ಆಯಿತು. ಸೊ ಹಾಸನದಲ್ಲಿ ಯಾರಾದರೂ ಜಾಯಿನ್ ಏನಾದ್ರು ಆಗಬೇಕು ಅಂತ ಇದ್ರೆ ಬೇಕಾದ್ರೆ ಆ ಕಾಲೇಜ್ಗೆ ಹೋಗಿ ವಿಸಿಟ್ ಮಾಡಿ. ಜೊತೆಗೆ ಬೇಕಾದ್ರೆ ನನ್ನ ಹೆಸರು ಹೇಳಿ ಸರ್ಗೆ, ಪ್ರಿನ್ಸಿಪಲ್ ಸರು, ಅವ್ರ ಹೆಸರು ಪ್ರಜ್ವಲ್ ಸರ್ ಅಂತ. ಸೇಮ್ ಈ ಕೆಂಪೇಗೌಡ ಮೀಸೆ ತರ ಬಿಟ್ಟವ್ರು ಹಿಂಗೆ. ಏನಾದ್ರು ಹಿಂಗೆ ಡೌಟ್ ಇದ್ರೆ ಹಿಂಗೆ ನಂಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಕಮೆಂಟಲ್ಲೂ ರಿಪ್ಲೈ ಕೊಡ್ಲಿಲ್ಲ ಅಂದ್ರು ಅದ್ರ ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ ಅಲ್ವಾ? ಗೈಸ್ ನಮ್ಮಪ್ಪ ಇವಾಗ ಫೋನ್ ಮಾಡಿದ್ರು, ಟೋ ಮಾಡ್ಬೇಕಂತೀಗ.
ಗೈಸ್, ಲೂನ ಸ್ವಲ್ಪ ದೂರ ಟೋ ಮಾಡ್ಕೊಂಡು ಬಂದ್ವು. ಆಮೇಲೆ ಇಲ್ಲಿ ಸ್ವಲ್ಪ ಮನೆ ಹತ್ತತ್ರ ಹಂಗೆ ನಮ್ಮ ಅಪ್ಪ ಹತ್ರ ಸ್ಟಾರ್ಟ್ ಮಾಡ್ಕೊಂಡು ಬಂದರು.
ಅದು ಲೋಡ್ ಆತಾ ಇಲ್ಲ ಮಗನೇ ಅಪ್ಪಲ್ಲಿ, ಡೌನಲ್ಲಿ ಚೆನ್ನಾಗಿ ಹೋಗುತ್ತೆ.
ನಾನು ಹೇಳಿಲ್ವ ಅಷ್ಟು ಲೋಡ್ ತಾಳಲ್ಲ ಅಂತ?
ಮೊದಲೇ ಚೆನ್ನಾಗಿತ್ತಲ್ವಾ?
ಇಲ್ಲ ಪಾಪ.
ಅವಾಗ.
ಅಂದರೆ ಏನು ಅಂತ ಅಪ್ಪು ಎಲ್ಲ ಹಚ್ಚಿದ್ವಿ ಇದನ್ನ.
ಏ, ನಾನೆಲ್ಲ ತಗೊಂಡು ಹೋಗಿದ್ದೀನಿ ಮಗನೇ, ಹತ್ತಿದೆ, ಓಡಾಡಿದ್ದೀನಲ್ಲ ನಾನು.
ಫುಲ್ ಸಿಟಿಗೆಲ್ಲ ತಗೊಂಡೋಗಿದ್ರೆ ಇದನ್ನ.
ಹ್ಞೂ, ಮತ್ತೆ ಅದು ಲೂಸ್ ಟೈಟ್ ಇದೆಯಲ್ಲ, ಅದಕ್ಕೆ ಏನೋ ಗೊತ್ತಿಲ್ಲ.
ಅದಾಗಿ ವ್ಲಾಗು ಎಂಡ್ ಮಾಡ್ತೀನಿ. ಆ್ಯಕ್ಚುಲಿ ಇದು ನೆಕ್ಸ್ಟ್ ಡೇ. ಅಲ್ಲಿ ನಿನ್ನೆ ರಾತ್ರಿ ಲೂನ ಎಲ್ಲ ಟೋ ಮಾಡ್ಕೊಂಡು ಬಂದಾದ್ಮೇಲೆ ನಾನಂತೂ ಮಲಗಿದ್ದೆ, ವ್ಲಾಗು ಎಂಡು ಮಾಡಲಿಲ್ಲ. ಇವಾಗ ಎದ್ದು ಈಗ ವ್ಲಾಗ್ ಎಲ್ಲ ಎಡಿಟ್ ಮಾಡಿದೆ ಗೈಸ್. ಸೊ ಗೈಸ್, ಇವಾಗ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ guys. Thank you for watching. Tata, bye bye.